Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನಮ್ಮೂರಲ್ಲಿ ಕಾರ್ತಿಕ ದೀಪೋತ್ಸವ ಇತ್ತು. ಓಣೆ ಇದು ದೇವ್ರ ಮುಂದ್ಗಡೆ ಎಲ್ಲ ದೀಪ ಹಚ್ತಾಯಿದ್ವಿ. ಬನ್ನಿ ಯಾವ ಥರ ನೋಡೋಣ ಇವತ್ತು ಎಲ್ಲೆಲ್ಲಿ ದೀಪ ಹಚ್ಚಿದ್ವಿ ಅಂತಂದು. ದೇವಸ್ಥಾನ ಮುಂದ್ಗಡೆ ಎಲ್ಲ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿಸಿ ಮತ್ತು ಪಟಾಕಿ ಎಲ್ಲ ಹೊಡೆದು ಮತ್ತು ದೀಪ ಎಲ್ಲ ಹಚ್ಚಿದ್ವಿ. ನೋಡಿ ಎಷ್ಟು ಚೆನ್ನಾಗೆಲ್ಲ ದೀಪ ಎಲ್ಲ ಊರು ತುಂಬ ಎಲ್ಲ ದೀಪದ ಬೆಳಕೆ ಕಾಣಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ದೀಪದ ಬೆಳಕೆಲ್ಲ ಚೆನ್ನಾಗಿದ್ದ ಇತ್ತು. ನಾವು ನಮ್ಮ ಮನೆಯ ಆಜು ಬಾಜುನವರೆಲ್ಲರೂ, ನಮ್ಮ ಪಕ್ಕದ ಮನೆಯವರೆಲ್ಲರೂ ಹೋಗಿದ್ವಿ.
ನಾನು ಅಲ್ಲೇ ನಿಂತ್ಕೊಂಡು ತೆಗಿಬೇಕಾಗಿತ್ತು.
ಹಂಗಾಗಿ ಬಹಳ ಖುಷಿ ಆಯಿತು. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ಅಲ್ಲೇ ಊಟ ಇತ್ತು, ಊಟ ಮಾಡಿಕೊಂಡು ದೇವಸ್ಥಾನದ ದರ್ಶನ ಮಾಡಿಕೊಂಡು ಬಂದ್ವಿ. ಫ್ರೆಂಡ್ಸ್, ನಮ್ಮೂರಲ್ಲಿ ಮೊದಲು ಹಳೆಯ ದೇವಸ್ಥಾನ ಇತ್ತು, ಇವಾಗ ಹೊಸ ದೇವಸ್ಥಾನ ಕಟ್ಟಿಸಿದ್ದಾರೆ ಕಲ್ಲಿಂದು. ಓಕೆ, ಇಲ್ಲೆಲ್ಲ ಸೇವೆ ಅದೆಲ್ಲ ನಡೆಯುತ್ತೆ. ಓಕೆ, ಇಲ್ಲ ಎಲ್ಲ ಯಾವ ಥರ ದೀಪ ಹಚ್ಚಿದಾರೆ ನೋಡಿ. ಹೋಮ್ ಅಂತಂದು, ಜೈ ಶ್ರೀರಾಮ್ ಅಂತಂದು, ಸ್ವಸ್ತಿಕ್ ಅಂತಂದು ಎಷ್ಟೆಲ್ಲ ನಾನಾ ಥರ ಅಲಂಕಾರ ಮಾಡಿ, ಅಲಂಕಾರ ಮಾಡಿ ದೀಪ ಹಚ್ಚಿದ್ವಿ ನಾವು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಜೈ ಶ್ರೀರಾಮ್ ಅಂತಂದು ಮತ್ತು ಸ್ವಸ್ತಿಕು ದೀಪ ಎಲ್ಲ ಹಚ್ಚಿದ್ವಿ. ಇವಾಗ ಹೊಸ ದೇವಸ್ಥಾನ ಆಗಿದೆ, ತುಂಬ ದೊಡ್ಡ ಕಲ್ಲಿಂದ ಕಟ್ಟಿದ್ದಾರೆ. ಭಾಳ ಚೆನ್ನಾಗಾಗಿದೆ ದೇವಸ್ಥಾನ ಎಲ್ಲ. ಮತ್ತು ಅಲ್ಲೇ ಊಟ ಇತ್ತು, ಅಲ್ಲೇ ಊಟ ಮುಗಿಸ್ಕೊಂಡು ನಾವು ರಾತ್ರಿ ಬಂದ್ವಿ. ಭಾಳ ಖುಷಿ ಆಯಿತು. ನಾನು ನಮ್ಮ ತವ್ರ ಮನೆಗೆ ಹೋಗಿದ್ದು. ನನಗೆ ಗೊತ್ತೇ ಇರಲಿಲ್ಲ ಇವತ್ತು ದೀಪೋತ್ಸವ ಅಂತಂದು ಸುಮ್ಮನೆ ಹೋಗಂತ ಹೋಗಿದ್ದೆ. ಆವಾಗ ಕಾರ್ತಿಕ ಮಾಸದ ದೀಪೋತ್ಸವದ ಅಂತ ಗೊತ್ತಾಗಿ ದೇವಸ್ಥಾನಕ್ಕೆ ಹೋಗಿ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಂತರ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂತಂದರೆ,
ಹಾಯ್ ಫ್ರೆಂಡ್ಸ್, ಈಗ ನಾನು ಮಧ್ಯಾಹ್ನ ವ್ಲಾಗ ಶುರು ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ molangi sambar ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಅನ್ನ ಮಾಡೋಕ್ಕಿಟ್ಟಿದ್ದೀನಿ ಮತ್ತು ಕುಕ್ಕರಿಗೆ ಬೇಳೆ ಹಾಕಿದ್ದೀನಿ. ಇವಾಗ ಎಲ್ಲ ತರಕಾರಿನೇ ಹೆಚ್ಚಿಟ್ಕೊಂಡಿದ್ದೀನಿ. ತರಕಾರಿನೂ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಇದ್ದೀನಿ. ಮತ್ತು ಮಸಾಲಾಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ನಂತರ ಏನು ಮಾಡಬೇಕಪ್ಪ ಅಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಅದಕ್ಕೆ ಸಾಸ್ವೆ ಜೀರಿಗೆ ಹಾಕಿ 2 ಚಮಚ ಅಷ್ಟೇ ಎಣ್ಣೆ ಹಾಕಿದೆ ನಾನು. ಇವಾಗ ಸಾಸ್ವೆ ಜೀರಿಗೆ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇವಾಗ ನೋಡಿ ಉಳ್ಳಾಗಡ್ಡಿ 2 ಹೆಚ್ಚಿರೋದು. ಇದು ಬೇಳೆ ಕುದಿಸ್ಕೊಂಡು ಈ ಥರ molangi sambar ಮಾಡಿದರೆ ಭಾಳ ಟೇಸ್ಟ್ ಆಗುತ್ತೆ. ಮೂಲಂಗಿನೇ ನೀವು ಬೇಳೆಲಿ ಹಾಕಿ ಕುದಿಸಿದ್ರೆ ಅದು ವಾಸನೆ ಬರುತ್ತೆ. ಹಂಗಾಗಿ ಈ ಥರ ಎಣ್ಣೆಲಿ ಫ್ರೈ ಮಾಡ್ಕೊಂಡು ತಿಂದ್ವಪ್ಪ ಅಂದರೆ molangi sambar ಭಾಳ ಟೇಸ್ಟ್ ಆಗುತ್ತೆ. ನಾವು ಖಾರ ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದರೆ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಇರುತ್ತಲ್ವ, ಅದನ್ನು ನೀರಲ್ಲಿ ನೆನೆ ಹಾಕ್ಕೊಂಡು ರುಬ್ಕೊಂಡು ಹಾಕ್ಬೋದು. ಇವಾಗ ಮಸಾಲ ರೆಡಿ ಮಾಡ್ತಾಯಿದ್ದೀನಿ. ಕೊಬ್ಬರಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಂತರ ಕೊತ್ತಂಬರಿ ಹಾಕ್ಕೊಂಡು, ಅದು ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಇವಾಗ ಇದು ಕೊತ್ತಂಬರಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಕೊತ್ತಂಬರಿ ಪೌಡ್ರು ಮತ್ತು ಕೊತ್ತಂಬರಿನ ಮಿಕ್ಸಿಯಾಗ ಹಾಕ್ಕೊಂಡು ನಾನು ಬರ್ತೀನಿ. ಉಳ್ಳಾಗಡ್ಡಿನ ಮತ್ತು ಟೊಮೊಟೊನ ಫ್ರೈ ಮಾಡೋಕೆ ಇಡ್ತೀನಿ. ಅದಕ್ಕೆ ಸ್ವಲ್ಪ ಫ್ರೈ ಉಪ್ಪು ಹಾಕಿರ್ತೀನಿ. ಇವಾಗ ಹೋಗಿ ಫ್ರೈ ಇದು ಮಿಕ್ಸಿಗೆ ಹಾಕ್ಕೊಂಡು ಬಂದು ಇದು ಫ್ರೈ ಆದ ನಂತರ ಇದಕ್ಕೆ ರುಬ್ಬಬೇಕು. ನೋಡಿ ಫ್ರೈ ಆಗ್ತಾಯಿದೆ. ಅದು ಎಣ್ಣೆ ಎಣ್ಣೆ ಬಿಟ್ವಿ ಅಂದರೆ ಟೇಸ್ಟ್ ಆಗುತ್ತೆ. ಆ ಟೊಮೊಟೊ ಮತ್ತು ಇದು ಉಪ್ಪು ಎಣ್ಣೆಯಲ್ಲೇ ಹಾಕಿಬಿಡ್ತೀನಿ ನಾನು. ಅಂದರೆ ಚೆನ್ನಾಗಿ ಟೊಮೊಟೊ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗುತ್ತೆ. ಹಂಗಾಗಿ ನಂತರ ಏನು ಮಾಡಬೇಕಪ್ಪ ಅಂತಂದರೆ ಇವಾಗ ಹೆಚ್ಚಿರುವಂಥ ಮೂಲಂಗಿನೂ ಸಹಿತ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ಸ್ವಲ್ಪ ಎಣ್ಣೆ ಹಿಡಿಯುತ್ತಲ್ಲ, ಹಾಗಾಗಿ ತುಂಬ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಎಣ್ಣೆಯಲ್ಲೇ ಮೂಲಂಗಿನ ಹೆಚ್ಚಿ ಫ್ರೈ ಮಾಡ್ತಾಯಿದ್ದೀನಿ. ಹೀಗೆ ಒಂದು 5 ನಿಮಿಷ ಫ್ರೈ ಮಾಡ್ತಾ ಇರಬೇಕು. ಈ ಕಡೆ ಮಸಾಲ ರುಬ್ಕೋಬೇಕು. ಮಸಾಲ ರುಬ್ಕೊಂಡು ಇದಕ್ಕೆ ಹಾಕಬೇಕು. ನೋಡಿ ಇವಾಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. 1 ಚಮಚ ಅಷ್ಟೇ ಖಾರದ ಪುಡಿ ಹಾಕಿದೆ ನಾನು. ನಾವು ಖಾರ ಜಾಸ್ತಿ ಊಟ ಮಾಡೋದಿಲ್ಲ, ಹಾಗಾಗಿ ಖಾರದ ಪುಡಿ ಕಡಿಮೆ ಹಾಕಿದೆ. ಇವಾಗ ಕೊಬ್ಬರಿ, ಕೊತ್ತಂಬರಿ ಕಾಳು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸೇರಿಸಿದೆ. ಸೇರಿಸಿ ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬೆನ್ಸ್ಕೊಂಡೆ. ಬೆನ್ಸ್ಕೊಂಡು ಕೈ ಆಡಿಸಿ ನಂತರ ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ಕುದಿಸ್ಕೊಂಡಿರ್ತೀನಲ್ಲ ಕುಕ್ಕರಲ್ಲಿ ಬೇಳೆನ, ಅದನ್ನು ಇದಕ್ಕೆ ಸೇರಿಸ್ತೀನಿ. ಇದು ಸ್ವಲ್ಪ ಮಸಾಲ ಹಾಕಿದ್ದೀನಲ್ಲ, ಅದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ಇವಾಗ ನೋಡಿ ಈ ಥರ ಫ್ರೈ ಆಗಿದೆ. ಚೆನ್ನಾಗಿ ಅದು ಸ್ವಲ್ಪ ಫ್ರೈ ಆದರೆ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ನಾವು ಫ್ರೈ ಮಾಡಿದೆ. ಇವಾಗ ನೋಡಿ ಬೇಳೆನ ಕುದಿಸಿಟ್ಟಿದ್ನಲ್ವ, ಅದು ಬೇಳೆನೂ ಸೇರಿಸಿದೆ. ನಮಗೆ ಬೇಕಾದರೆ ನೀರು ಸ್ವಲ್ಪ ಸೇರಿಸ್ಕೋಬೋದು, ಇಲ್ಲಪ್ಪ ಇದೇ ಥರ ಗಟ್ಟಿ ಬೇಕಂದರೆ ಗಟ್ಟಿ ಸಾರು ಮಾಡ್ಬೋದು. ಈಗ ಅರ್ಶಿನ ಪುಡಿ ಹಾಕಿದರೆ ಸಾರು ರೆಡಿ ಆಗುತ್ತೆ.
ಫ್ರೆಂಡ್ಸ್, ನಂತರ ನಮ್ಮ ಫ್ರೆಂಡ್ ಅವ್ರ ಮಗಳದು ಬರ್ತಡೇ ಇತ್ತು, ಅಲ್ಲಿಗೆ ಹೋಗಿದ್ದೆ. ಓಕೆ, ಬರ್ತಡೇ ಎಲ್ಲ ಮುಗಿಸ್ಕೊಂಡು ಆರತಿ ಎಲ್ಲ ಮಾಡಿ ಕೇಕೆಲ್ಲ ಕಟ್ ಮಾಡಿ ಬಂದ್ವಿ. ನೋಡಿ ನನ್ನ ಲುಕ್ ಹೆಂಗಿದೆ ಅಂತಂದು. ನಾನೇ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿರೋದು. ಇದು ಹೊಸ ಸೀರೆ ನಮ್ಮ ಅಜ್ಜಿ ಕೊಡಿಸಿರೋದು.
ಈ ಬ್ಲೌಸನ್ನ ಬೋಟ್ ನೆಕ್ ಸ್ಟಿಚ್ ಮಾಡ್ಕೊಂಡೀನಿ, ಭಾಳ ಚೆಂದಾಗಿತ್ತು ಬ್ಲೌಸು. ನೆಕ್ಸ್ಟು ಈ ವಿಡಿಯೋದಲ್ಲಿ ಡ್ಯಾನ್ಸ್ ಇದೆ ನೋಡಿ.
ಬಾ ಏ ಬಾರ. ಚಂದ ಮಾಡ್ತೀರಲ್ಲ, ಚಂದ ಮಾಡ್ತೀರ. ಬಾಯಿಗೆ ಕೊಟ್ಟು ನಾನು ಈಗ ಮತ್ತೆ ಅಲ್ಕೆಸ್ತ ಅಲ್ಲಿ ಮಾಡಕ್ ಕಲ್ತ್ಬೇಡ್ರಿ ಒಂದಿಟ್ಟು.
ನಿಂದು ಮಾಡಕಸ್ ನೋಡು, ಸುಮ್ಮನೆ ಹೋಗ.
ಮತ್ತೆ ಸುಮ್ಮನೆ ಐತೆ, ಮತ್ತೆ ಹಿಂಗ ಐತೆ. ಈಗ ದೊಡ್ಡ ಮನುಷ್ಯ ಒಳಗೆ ಹಿಂಗ ಐತಿ.
ಲೇಟ್ ಆಗುತ್ತೆ.
ಮಾಡೋ ಕಲ್ತ್ಕೋಬೇಕು, ಮಾಡೋ ಕಲ್ತ್ಕೋಬೇಕು.
ಆಕೆಲ್ಲ ಸೈಡ್ ಡ್ರೆಸ್ ಹಾಕ್ಯಂಬರದ್ ಬಿಟ್ಟು ಬರ್ತಡೇ ಆಗಿ ಯಾವ್ದೋ ಒಂದ್ ಹಾಕ್ಯಂಬಂದ್ಬಿಟ್ಟ.
ಯಾರೋ ಒಂದ್ ಹಾಕಿಂದ ಸುಮ್ಮನೆ ಮಾಡೆ.
ಫ್ರೆಂಡ್ಸ್, ಬರ್ತಡೇ ಹೆಂಗಾಗಿದೆ ಈ ಲಾಗಲ್ಲಿ ಮತ್ತು ನಿನ್ನೆ ಕಾರ್ತಿಕೋತ್ಸವ ಹೆಂಗಾಯಿತು ಮತ್ತು molangi sambar ಹೆಂಗಾಯಿತು ಅಂತಂದು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.